After a long time ಒಳ್ಳೊಳ್ಳೆ ಸಿನಿಮಾ ಕೊಟ್ಟಂತ ಡೈರೆಕ್ಟರ್ ದಿನಾಕರ್ ಅವರು ಮತ್ತೊಂದು ಸಿನಿಮಾ ಕೊಟ್ಟಿದ್ದಾರೆ, ಅದೇ royal. But so guys, first day first show Royal ಸಿನಿಮಾಗೆ ಬಂದಿದ್ದೀವಿ.
ನೋಡ್ರಿ, ಅಮಾಯಕರು ಹೆಂಗ್ ಕೂತವ್ರೆ.
ಅವ್ರ ಲಾಸ್ಟ್ ಬೆಂಚ್ ಅವರಂತೂ ಕೈಗೆ ಸಿಗ್ತಿಲ್ಲ.
ಇಂಥ ಒಂದು ಒಳ್ಳೆ ಸಿನಿಮಾಗೆ ಜನರು ಬರ್ತಿಲ್ಲ ಅನ್ನೋದೇ ಬೇಜಾರಾಗೋ ವಿಷಯ.
ಇದನ್ನ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಯಾಕಂದರೆ ಈ movie ನೋಡಾದ್ಮೇಲೆ ನಮಗನ್ನಿಸ್ತು.
ಸಿನಿಮಾ ಒಂದು ಮದರ್ ಫಿಲಾಸಫಿ ಮತ್ತು ಒಂದು ಮದರ್ ಸೆಂಟಿಮೆಂಟಿಂದನೇ ಶುರುವಾಗುತ್ತೆ.
ಬಟ್ ಮೂವಿಲಿ ಸ್ವಲ್ಪ ಕಥೆನೂ ಇದೆ ಗುರು.
ಒಂದು ಮದರ್ ಸೆಂಟಿಮೆಂಟು ನನಗಂತೂ ತುಂಬಾ ಚೆನ್ನಾಗಿ ಕನ್ವೆ ಆಯಿತು. ಈ ಸಿನಿಮಾದ ಒಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಜೊತೆಗೆ ಈ ಸಿನಿಮಾದಲ್ಲಿ ನಿಮಗೆ ಒಂದು ಒಳ್ಳೆ ಎಂಗೇಜ್ಮೆಂಟ್ ಸಿಗುತ್ತೆ ಅಂದರೆ ಅದು ಚರಣ್ ರಾಜ್ ಅವರ ಒಂದು ಮ್ಯೂಸಿಕ್ಕಿಂದ ಅಂತಲೇ ಹೇಳ್ಬೋದು. ಏನಕ್ಕಂದರೆ ಪ್ರತಿಯೊಂದು ಕಡೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಿರ್ಬೋದು ಮತ್ತು ಸಾಂಗ್ಸ್ ಪ್ಲೇಸ್ಮೆಂಟ್ ಆಗಿರ್ಬೋದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮಗೆ ಕಂಪ್ಲೀಟ್ ಬ್ಯಾಕ್ಗ್ರೌಂಡ್ ಸ್ಕೋರಲ್ಲಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ತು ಅಂತಲೇ ಹೇಳ್ಬೋದು.
ದಿನಕರ್ ಅವರು ತುಂಬ ವರ್ಷದಿಂದ ಮೂವೀಸ್ ಮಾಡಿರಲಿಲ್ಲ. ಆ್ಯಂಡ್ ಮುಂಚೆ ಮಾಡಿರೋ ಮೂವೀಸು ಕೂಡ ತುಂಬ ಚೆನ್ನಾಗೇ ಬಂದಿತ್ತು, ತುಂಬ ಕ್ರಿಟಿಕ್ಸ್ ಆಗಿತ್ತು, ತುಂಬ ಪ್ರಾಬ್ಲಮ್ಸ್ ಆಗಿತ್ತು. ಬಟ್ ಆದರೆ ಈಗ ಇದು ಕೂಡ ಅದೇ ರೀತಿನ ಲೈಕ್ ಯಾವುದಾದ್ರೂ ನಾರ್ಮಲ್ ಕಮರ್ಷಿಯಲ್ ಮೂವಿನ ಅಂತ ಅಂದ್ಕೊಂಡೇ ಹೋಗಿದ್ದು. ಬಟ್ ಪಕ್ಕಾ entertainment and commercial and with social message and scam ಬಗ್ಗೆ ಅನ್ನೋ ತುಂಬ ವಿಷಯಗಳು ಈ ಮೂವಿಲಿ ಇದೆ.
ಈ ಒಂದು ಸಿನಿಮಾ ಕಂಪ್ಲೀಟು ಒಂದು ಕಮರ್ಷಿಯಲ್ ಎಲಿಮೆಂಟ್ಸು ಮತ್ತು ಒಂದು ಫ್ಯಾಮಿಲಿ ಸೆಂಟಿಮೆಂಟ್ನ ಬ್ಲೆಂಡ್ ಮಾಡಿ ಮಾಡಿರುವಂಥ ಸ್ಟೋರಿ ಲೈನ್ ಅಂತಲೇ ಹೇಳ್ಬೋದು. ಏನಕ್ಕೆ ಅಂತಂದರೆ ಕೆಲವೊಂದು ಕಡೆ ಕಮರ್ಷಿಯಲ್ ಎಲಿಮೆಂಟ್ಸ್ ಆಗಿರ್ಬೋದು, ಸ್ವಲ್ಪ ಕಾಮಿಡಿ ಎಲಿಮೆಂಟ್ಸ್ ಆಗಿರ್ಬೋದು, ಟ್ರೆಂಡಿಂಗ್ ಸ್ಕ್ಯಾಮ್ಸ್ನ ಒಂದು ಅವ್ರದ್ದೇ ಆದಂಥ ಒಂದು ರೀತಿಲಿ ಕನ್ವೆ ಮಾಡಿದ್ದಾರೆ. ಅಂದರೆ ಅದೊಂದು ನನಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು.
ಈ ಮೂವಿನ ಫ್ಯಾಮಿಲಿ ಸಮೇತ ಹೋಗಿ ನೋಡಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ movie ನಾವು ಒಂದು ಬ್ಯಾಚುಲರ್ಸ್ ಹೋಗಿ ಒಂದು movie ನೋಡ್ತಾ ಇದ್ವಿ, ಅಲ್ಲಿ ನಾವು ಎಂಜಾಯ್ ಮಾಡೋ ಸೀನ್ಸ್ಗಳು ಇದೆ. ಆ್ಯಂಡ್ ಮೋರ್ ಓವರ್
ಕಾನ್ಸೆಪ್ಟ್ ಜೊತೆಗೆ ಸೋಷಿಯಲ್ ಮೆಸೇಜ್ ಆಗಿರ್ಬೋದು, ಸ್ಕ್ಯಾಮ್ಸ್ಗಳಾಗಿರ್ಬೋದು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಸೊ ಈ ಒಂದು ಎಲಿಮೆಂಟ್ಸು ಈ ಸಿನಿಮಾದ ಸ್ಟೋರಿ ಲೈನ್ಗೆ ತುಂಬಾ ಹೆಲ್ಪ್ಫುಲ್ ಆಗಿತ್ತು.
ತುಂಬಾ ಖರ್ಚು ಮಾಡಿ ಈ ಮೂವಿನ ಮಾಡಿದ್ದಾರೆ. ಅದು ಸ್ಕ್ರೀನಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂದಷ್ಟು ಕಡೆ ವಿ ಎಫ್ ಎಕ್ಸಲ್ಲಿ ಸ್ವಲ್ಪ ಎಡವಿದ್ರು ಕೂಡ ಎಲ್ಲ ಕ್ಯಾರೆಕ್ಟರು ಕೊಟ್ಟಿರೋ ಕ್ಯಾರೆಕ್ಟರ್ನ ತುಂಬ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ಇದರಲ್ಲಿ royal ಅಂದಿದ ತಕ್ಷಣ ಆ ಟೈಟಲ್ಗೆ ತಕ್ಕಂತೆ movie ಇದೆಯಾ ಅಂದರೆ ಆ ಟೈಟಲೇ ಈ movie. ಯಾಕಂದರೆ ಇಂಟರ್ಮಿಷನಲ್ಲಿ ಅಷ್ಟು ಚೆನ್ನಾಗಿ ಪ್ಲಾಟ್ ಟ್ವಿಸ್ಟ್ ಕೊಟ್ಟಿರ್ತಾರೆ. ಯಾಕಂದರೆ ನಾವೇನೋ ಒಂದು ಎಕ್ಸ್ಪೆಕ್ಟ್ ಮಾಡ್ತಿರ್ತೀವಿ ಎಲ್ಲೋ ಹೋಗಿದ್ದಾರೆ ಅಂತ, ಆದರೆ ಅವರು ಹೋಗೋ ಜಾಗನೇ ಬೇರೆ, ಅವ್ರು ಏನು ಎಕ್ಸ್ಪೆಕ್ಟ್ ಮಾಡ್ಕೋತಾರೆ ಮತ್ತು ಈ ಟೈಟಲ್ ಯಾಕಿದೆ ಅನ್ನೋದನ್ನು ಇಂಟರ್ಮಿಷನಲ್ಲಿ ಸಖತ್ತಾಗಿ ತೋರಿಸಿರ್ತಾರೆ. ಆ್ಯಂಡ್ ಅಲ್ಲಿ ತನಕ ಒಂದು ನಾರ್ಮಲ್ ಆಡಿಯನ್ಸ್ಗೆ ಏನೇನು ಕಾಮಿಡಿ ಬೇಕಾ ಕಾಮಿಡಿ ಇದೆ, ಸಾಂಗ್ ಬೇಕಾ ಸಾಂಗ್ ಇದೆ, ಫೈಟ್ ಬೇಕಾ ಫೈಟ್ ಇದೆ, ಇದೆಲ್ಲ ಇದೆ. ಮೇಯ್ನಾಗಿ ಟ್ವಿಸ್ಟಲ್ಲಿದೆ ಆ್ಯಂಡ್ ಸ್ಟೋರಿಯಲ್ಲಿದೆ ಅನ್ನೋದು ಇಂಟರ್ಮಿಷನ್ ಆದಮೇಲೆ ತುಂಬ ಫಾಸ್ಟಾಗಿ ಮೂವ್ ಆಗುತ್ತೆ. ಒಂದಷ್ಟು ಕಡೆ ಲ್ಯಾಗ್ ಅನ್ನಿಸ್ಬೋದು.
ವಿಲ್ಲನ್ ಎಂಟ್ರಿ ಲೇಟ್ ಆಗಿದ್ರು ಲೇಟೆಸ್ಟ್ ಆಗಿತ್ತು. ಏನಕ್ಕೆ ಅಂತಂದರೆ ಆ ಒಂದು ಫೀಲು ತುಂಬ ಪವರ್ಫುಲ್ ಆಗಿತ್ತು. ಅದನ್ನು ಸ್ಕ್ರೀನ್ ಪ್ಲೇಲಿ ತುಂಬ ಚೆನ್ನಾಗೇ ಕನ್ವೆ ಮಾಡಿದ್ದಾರೆ.
ಇಂಟರ್ಮಿಷನ್ ಆದಮೇಲೆ ಬರುತ್ತೆ. ಆ ಇಂಟರ್ಮಿಷನ್ ಆದಮೇಲೆ ಬರೋದು ತುಂಬ ಸ್ಟ್ರಾಂಗ್ ಆಗಿದೆ. ನಾರ್ಮಲ್ ವೀಕಾಗಿ ಈ ವಿಲ್ಲನ್ ಬಂದಿದ ತಕ್ಷಣ ಅದು ಇದು ಆಗೋ ಥರ ಇಲ್ಲ, ತುಂಬ ಸ್ಟ್ರಾಂಗ್ ಆಗಿದೆ. ಅವನು ಕೂಡ ಒಂದು ಕ್ಯಾರೆಕ್ಟರ್ನ ಹೇಗೆ ಟ್ರಾವೆಲ್ ಮಾಡ್ಕೊ ಕರ್ಕೊ ಹೋಗ್ತಾನೆ ಕೊನೆ ತನಕ ಅನ್ನೋದನ್ನು ತುಂಬ ಚೆನ್ನಾಗಿ ತೋರಿಸಿರ್ತಾರೆ. ಯಾವ ಕಡೆನೂ ಬೇಜಾರಾಗಲ್ಲ, ಅದಂತೂ ಶೋರಾಗಿ ಹೇಳ್ತೀನಿ. ಫ್ಯಾಮಿಲಿ ಸಮೇತ ಕುತ್ಕೊಂಡು ನೋಡಬೇಕಾಗಿರೋ movie. ಯಾಕಂದರೆ ಫ್ಯಾಮಿಲಿ ಫ್ಯಾಮಿಲಿ ಅಂತಿದ್ದೀನಿ ಅಂದರೆ ಆ movie ಆ ಥರ ಸೆಂಟಿಮೆಂಟ್ನ ಹೋಲ್ಡ್ ಮಾಡಿದೆ.
ಈ ಸಿನಿಮಾದಲ್ಲಿ ನನಗೆ ಕ್ಯಾಮ್ರಾ ವರ್ಕ್ ಸ್ವಲ್ಪ ಕಾಂಪ್ರಮೈಸ್ ಅಂತ ಅನಿಸ್ತು. ಮತ್ತು ಕೆಲವೊಂದು ಎಡಿಟಿಂಗಲ್ಲಾಗಿರ್ಬೋದು, ಕೆಲವೊಂದು ವಿ ಎಫ್ ಎಕ್ಸ್ ಆಗಿರ್ಬೋದು, ಇನ್ನೊಂದು ಸ್ವಲ್ಪ ರಿಯಲಿಸ್ಟಿಕ್ ಆಗಿ ಮಾಡ್ಬೋದಾಗಿತ್ತು. ಈಸಿಲಿ ನಮಗೆ ಇದು ಗ್ರೀನ್ ಸ್ಕ್ರೀನ್ ಎಡಿಟು ಅಂತನೋ ಇಲ್ಲ ವಿ ಎಫ್ ಎಕ್ಸಲ್ಲಿ ಖಂಡಿತವಾಗ್ಲೂ ಡಿಸಪಾಯಿಂಟ್ ಆಗುತ್ತೆ.
ರೈಟರ್ ಡೈಲಾಗ್ಸ್ಗಳನ್ನ ತುಂಬ ಚೆನ್ನಾಗಿ ಬರೆದಿದ್ದಾರೆ, ತುಂಬ ಪ್ಯೂರ್ ಆಗಿತ್ತು. ಯಾಕಂದರೆ ಒಂದಷ್ಟು ವಿಷಯ ಪರ್ಸ್ನಲಾಗಿ ತಗೋತಾರೆ. ಯಾಕಂದರೆ ದಿನಕರ್ ಅವರು ಬ್ಯಾಕ್ಗ್ರೌಂಡ್ ಏನು ಅಂತ ಗೊತ್ತಾಗಿ ಅವ್ರು ಪರ್ಸ್ನಲಾಗಿ ತಗೋಬೋದೇನೋ ಅಂತ ನಾನು ಅಂದ್ಕೊಂಡೆ. ಬಟ್ ಪರ್ಸ್ನಲಾಗಿ ತಗೊಳ್ದೆ ಎಲ್ಲರಿಗೂ ಜನರಿಗೂ ಆ ಡೈಲಾಗ್ಸ್ಗಳು ಅರ್ಥ ಆಗೋ ಥರ ತುಂಬ ಚೆನ್ನಾಗಿ ತುಂಬ ಯೂನಿಕಾಗಿ ಡೈಲಾಗ್ಸ್ಗಳು ಇಟ್ಟಿದ್ದಾರೆ. ಅದರಲ್ಲೂ ಆ ಮದರ್ ಸೆಂಟಿಮೆಂಟ್ ಬರಬೇಕಾದ್ರೆ ಒಂದಷ್ಟು ಡೈಲಾಗ್ಸ್ ಹೇಳ್ತಾರೆ. ಜೆಮ್ ಹೇಳಬೇಕು ಅಂದರೆ ಈ ಮೂವಿನ ಎಲ್ಲರೂ ಹೋಗಿ ನೋಡಿ, ಮಿಸ್ ಮಾಡದೆ ಥಿಯೇಟರಲ್ಲಿ ಹೋಗಿ ನೋಡಿ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಈ movie ಅಂತ. ಯಾಕಂದರೆ ಟ್ರೈಲರ್ ಸ್ವಲ್ಪ ಡಿಸಪಾಯಿಂಟ್ ಮಾಡ್ತು.
ಇಂಟರ್ವಲ್ ಬ್ಲಾಕು ಸ್ವಲ್ಪ ನಮಗೆ ಪ್ಲಾಟ್ ಟ್ವಿಸ್ಟ್ ಏನಿದೆ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿ ತೊಗೊಂಡೋಗ್ತಾರೆ. ಲೈಕ್ ಏನಿರ್ಬೋದು ಒಂದು ಸಿನಿಮಾ ಅನ್ನೋ ಒಂದು ಎಂಗೇಜ್ಮೆಂಟ್ ಲೆವೆಲ್ನ ಬಿಲ್ಡ್ ಮಾಡ್ತಾರೆ, ಒಂದು ಕ್ಯೂರಿಯಾಸಿಟಿನ ಕೂಡ ಬಿಲ್ಡ್ ಮಾಡ್ತಾರೆ. ಇನ್ನು ಸೆಕೆಂಡ್ ಹಾಫ್ ಅಂತ ಬಂದಾಗ ಕೆಲವೊಂದು ಪ್ಲಾಟ್ ಟ್ವಿಸ್ಟ್ಗಳು ಓಕೆ, ಒಂದು ಸ್ವಲ್ಪ ಶಾಕಿಂಗ್ ಆಗಿತ್ತು, ಇಂಟ್ರೆಸ್ಟಿಂಗ್ ಆಗಿತ್ತು. ಲೈಕ್ ಈ ಥರ ಒಂದು ಎಕ್ಸ್ಪೆಕ್ಟ್ ಮಾಡ್ಬೋದಾಗಿತ್ತಾ ಅನ್ನೋದು ಒಂದು ಫೀಲ್ ಕೊಡ್ತು. ಕಂಪ್ಲೀಟಾಗಿ ಈ ಸಿನಿಮಾ ನನ್ನ ಪ್ರಕಾರ ಒಂದು ಫ್ಯಾಮಿಲಿ ಕೂತು ನೋಡುವಂಥ ಸಿನಿಮಾ. ಕೆಲವೊಂದು ಮಿಸ್ಟೇಕ್ಸ್ನ ಬಿಟ್ಟರೆ ಕಂಪ್ಲೀಟ್ ಒಂದು ಸ್ಟೋರಿ ಲೈನ್ ಆಗಿರ್ಬೋದು, ಕಾನ್ಸೆಪ್ಟ್ ಆಗಿರ್ಬೋದು, ಸೇಮ್ ಸೇಮ್ ಅಂತ ಅನ್ಸ್ಬೋದು, ಬಟ್ ಕಂಪ್ಲೀಟ್ ಡಿಫ್ರೆಂಟಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ. ಅದೊಂದಕ್ಕೆ ನಂಗೆ ತುಂಬಾ ಇಷ್ಟ ಆಯಿತು.
ಆ್ಯಂಡ್ ಇನ್ನೊಂದು ಒಂದು ಡಾರ್ಕ್ ಥೀಮಲ್ಲಿರೋ ಸೀನಲ್ಲೆಲ್ಲ ತುಂಬ ಗ್ರೈನ್ಸ್ ಬರ್ತಾ ಇರೋ ಇದೆಲ್ಲ ಇದೆ, ಅದು ಗೊತ್ತಾಗ್ತಿದೆ ಅನ್ನೋ ಥರನೇ ಕಟ್ಟಾಗ್ತಾ ಇರುತ್ತೆ. ಆ್ಯಂಡ್ ಇದನ್ನು ಇದು ತುಂಬ ಫಿಲಮ್ ಮೇಕರ್ಸ್ ಆಗಿರಲಿ ಬೇರೆಯವರಾಗಿರಲಿ ಅವ್ರಿಗಿದು ನೋಟ್ ಮಾಡೋ ಥರ ಇರುತ್ತೆ. ಆಡಿಯನ್ಸ್ಗೆ ಆ್ಯಂಡ್ ಜನರಲ್ ಆಡಿಯನ್ಸ್ಗೆ ಇದೇನು ಡಿಸ್ಟರ್ಬ್ ಮಾಡಲ್ಲ. ಇದು ಇದಷ್ಟು ಈ ಮೂವಿಲಿ ಇರೋ ಚಿಕ್ಕ ಚಿಕ್ಕ ನೆಗೆಟಿವ್ಸ್. ನಾನು ನಿಮ್ಮ Sandeep. Thanks for watching full video. And ಇದೇ ರೀತಿ ದೊಡ್ಡ ದೊಡ್ಡ ವೀಡಿಯೋಸ್ ಬೇಕು, ಚರಣ್ ಅವ್ರ ಜೊತೆ ಕೊಲ್ಯಾಬಲ್ ಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಫಾಲೋ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. royal ಮೂವಿಲಿರೋ music top notch, love Charan musics. So ಸೂಪರಾಗಿತ್ತು, ಸೈಕಾಗಿತ್ತು. ಆ ವಿಲ್ಲನ್ ಬಿ ಜಿ ಎಮ್ ಒಂದಿರುತ್ತೆ, ಯಾರಾದರೂ ಅದನ್ನು ನೋಟ್ ಮಾಡಿದರೆ ಬಂದು ಕಮೆಂಟ್ ಮಾಡಿ ಇಲ್ಲಿ.
ಓವರ್ ಆಲ್ ಈ ಸಿನಿಮಾ ಮಸ್ಟ್ ವಾಚ್ ಅಂತ ಹೇಳ್ತೀನಿ. ಫ್ಯಾಮಿಲಿ ಜೊತೆ ಕೂತು ನೋಡುವಂಥ ಸಿನಿಮಾ. ಕೆಲವೊಂದು ಕಮರ್ಷಿಯಲ್ ಎಲಿಮೆಂಟ್ಸ್ ಕಂಪ್ಲೀಟಾಗಿ ಇಷ್ಟ ಆಗುತ್ತೆ. ಕೆಲವೊಂದು ಸ್ಲೈಟ್ ಕಾಮಿಡಿ ಸೀನ್ಸ್ ಅಂತೂ ಎಂಗೇಜಿಂಗ್ ಆಗಿದೆ. ಸೊ ಸಿಗೋಣ ಮುಂದಿನ ರಿವ್ಯೂಲಿ, ಅಲ್ಲಿವರೆಗೂ ನಗ್ನಗ್ತಾ ಇರಿ.